ನಾವು ಈಗ ಕರ್ತರು ನಮ್ಮ ದೇಹ ನಮ್ಮ ಅಂಗಗಳನ್ನ ಅವಯವಗಳನ್ನು ಸ್ವಸ್ಥತೆ ಮಾಡುತ್ತಾನೆಂದು ನಂಬುದು ಪ್ರಾರ್ಥನೆಗಳ ಮೂಲಕವಾಗಿ ಅಲ್ಲ ಪಾಲ್ ದಿನಕರನ್ ಪಾಲ್ ದಿನಕರನ್ ಸಾಧಾರಣವಾದ ಮನುಷ್ಯನು ಧೂಳು ಮಣ್ಣು ಆಗಿದ್ದಾನ

ನೀವು ಹೇಳಿದಿರಿ ನನ್ನ ನಾಮದಲ್ಲಿ ನೀವು ಏನು ಬೇಡಿಕೊಂಡರೂ ನಾನು ಅದನ್ನು ಮಾಡುತ್ತೇನೆಂದು ದ ಸ್ಪಿರಿಟ್ ದೇರ್ ಲಿಬರ್ಟಿ ದೇವರಾತ್ಮನು ಅಲ್ಲಿ ಸ್ವಾತಂತ್ರ್ಯ ಬಿಡುಗಡೆ ನಾವು ಕರ್ತನೆ ಈಗಲೇ ನಮ್ಮ ಪ್ರತಿಯೊಂದು ಬಲಹೀನತೆ ರೋಗಗಳಿಂದ ನಮ್ಮನ್ನು ಈಗಲೇ ಗುಣಪಡಿಸು ಬಿಡುಗಡೆ ಮಾಡು ಸಿ ಪ್ರತಿಯೊಂದು ರೋಗವು ಈಗಲೇ ಸ್ವಸ್ಥತೆ ಆಗಿದೆ ಎವ್ರಿ ಒನ್ಸ್ ಆರ್ಗನ್ಸ್ ಬಿ ಹೀಲ್ಡ್ ಇನ್ ಜೀಸಸ್ ನೇಮ್ ಪ್ರತಿಯೊಬ್ಬರ ಅಂಗಗಳು ಅವಯವಗಳು ಗುಣವಾಗಲಿ ಏಸು ನಾಮದಲ್ಲಿ ಈಗಲೇ ಎವ್ರಿ ಆರ್ಗನ್ which is dead come back to life in Jesus name ಪ್ರತಿಯೊಂದು ಸತ್ತಂತ ಅಂಗಗಳು ಅವಯವಗಳು ಈಗಲೇ ಏಸು ನಾಮದಲ್ಲಿ ಹಿಂತಿರುಗಿ ಕೆಲಸ ಮಾಡಲಿ ಜೀವ ಬರಲಿ ಜಸ್ಟ್ ಪ್ರೈಸ್ ಹಿಮ್ ನೌ ಇಟ್ಸ್ ಹ್ಯಾಪನಿಂಗ್ ಅದು ನಡೀತಾ ಇದೆ ಈಗಲೇ ದೇವರಿಗೆ ಸ್ತೋತ್ರ ಮಾಡಿ ಲೈಫ್ ಇಸ್ ಕಮಿಂಗ್ ಇನ್ ಟೂರ್ ಆರ್ಗನ್ಸ್ ಅಗೇನ್ ನಿಮ್ಮ ಅವಯವಗಳಲ್ಲಿ ಅಂಗಗಳಲ್ಲಿ ಜೀವ ಬರ್ತಾ ಇದೆ

ನಂಬಿಕೆಯಿಂದ ಸ್ತೋತ್ರ ಮಾಡಿ ಮೈ ಕಿಡ್ನಿ ಬೈ ಯು ಲಾಡ್ ಜೀಸಸ್ ಹೇಳ್ರಿ ಯೇಸುವೇ ನನ್ನ ಮೂತ್ರಪಿಂಡಗಳು ನಿನ್ನಿಂದ ಸ್ವಸ್ಥತೆ ಆಯಿತು my uterus is healed my eyes are healed my brain is healed my organs are healed my back pain is healed hallelujah whatever you need ask God and say thank you Jesus receive the healing in Jesus name thank you Lord thank you Lord

ಬಿಡುವವರ ಮನಸ್ಸುಗಳನ್ನ ಬಿ ಹೀಲ್ಡ್ ಈಗಲೇ ಅಂಗಗಳಿಗೆ ಆಜ್ಞಾಪಿಸುತ್ತೇನೆ ಈಗಲೇ ಸ್ವಸ್ಥತೆ ಕ್ಯಾನ್ಸರ್ ಪ್ರತಿಯೊಂದು ಗಡ್ಡೆ ಪ್ರತಿಯೊಂದು ಕ್ಯಾನ್ಸರ್ ಕಾಯಿಲೆ ರೋಗ ವಾಸಿಯಾಗಲೇ ಇಸ್ಸು ನಾಮದಲ್ಲಿ ಸ್ಕಿನ್ ಕಮ್ ನೂತನ ಚರ್ಮ ಬರಲಿ ಥ್ಯಾಂಕ್ ಯು ಲಾಡ್ ಫಾರ್ ಡೂ ವಂದನೆ ಕರ್ತನೆ ಅದನ್ನ ಮಾಡಿದಕ್ಕಾಗಿ ಕಮ್ ಆನ್ ಕ್ಲಾಪ್ ಯೋರ್ ಹ್ಯಾಂಡ್ಸ್ ಅಂಡ್ ಪ್ರೈಸ್ ದ ಲಾರ್ಡ್ ನಾನು ಚಪ್ಪಾಳೆ ತಟ್ಟಿ ಸ್ತೋತ್ರ ಮಾಡೋಣ ಟ್ರೈ ಟು ಡೂ ವಾಟ್ ಯು ಕುಡ್ ನಾಟ್ ಡೂ ಬಿಫೋರ್ ನೀವು ಏನು ಮಾಡ್ಲಿಕ್ಕೆ ಆಗಲಿಲ್ಲವೋ ಅದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ ಜೀಸಸ್ ಹಸ್ ಹೀಲ್ಡ್ ಯು ಯೇಸು ನಿಮ್ಮನ್ನು ವಾಸಿ ಮಾಡಿದ ಜೀಸಸ್ ಹಸ್ ಹೀಲ್ಡ್ ಯು ಯೇಸು ನಿಮಗೆ ಗುಣಪಡಿಸಿದ ಪ್ರೈಸ್ ಯೋರ್ ಹ್ಯಾಂಡ್ಸ್ ಅಂಡ್ ಪ್ರೈಸ್ ದ ಲಾರ್ಡ್ ಕೈಗಳ ಮೇಲೆ ಕೆತ್ತಿ ದೇವರಿಗೆ ಸ್ತೋತ್ರ ಮಾಡಿ ಪ್ರೈಸ್ ದ ಲಾರ್ಡ್ ಸ್ತೋತ್ರ ಮಾಡಿ ಪ್ರೈಸ್ ದ ಲಾರ್ಡ್ ದೇವರಿಗೆ ಸ್ತೋತ್ರ ಮಾಡಿ ಪ್ರೈಸ್ ದ ಲಾರ್ಡ್ ದೇವರಿಗೆ ಸ್ತೋತ್ರ ಮಾಡಿ ಮಿರಾಕಲ್ಸ್ ಆರ್ ಹ್ಯಾಪನಿಂಗ್ ಅದ್ಭುತಗಳು ಜೀಸಸ್ ಇಸ್ ಕಮಿಂಗ್